ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, bhagyalakshmi ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತಿದೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ತಾಂಡವ್ ಮನೆಗೆ ವಾಪಸ್ ಬಂದಿರುವುದು ಕುಸುಮ ಹಾಗೂ ಸುನಂದಾಗೆ ಖುಷಿ ಆದರೂ ಆ ಖುಷಿ ಬಹಳ ಹೊತ್ತು ನಿಲ್ಲುವುದಿಲ್ಲ. ನಾನು ಯಾವುದೇ ಕಾರಣಕ್ಕೂ ಶ್ರೇಷ್ಠಾಳನ್ನ ಬಿಡುವುದಿಲ್ಲ, ಹಾಗೆ ಈ ಭಾಗ್ಯ ಮನೆಯಲ್ಲಿ ಇರುವವರೆಗೂ ನಾನು ಇಲ್ಲಿಗೆ ಬರುವುದಿಲ್ಲ ಎಂದು ಕಂಡೀಷನ್ ಮಾಡುತ್ತಾನೆ. ತನ್ನ ಸ್ವಾರ್ಥಕ್ಕೆ ಮಕ್ಕಳನ್ನ ಬಳಸಿಕೊಳ್ಳಲು ಪ್ರಯತ್ನ ಪಡುತ್ತಾನೆ. ಆದರೆ ಮಕ್ಕಳು ಅಮ್ಮನ ಪರ ನಿಲ್ಲುತ್ತಾರೆ. ನಮಗೆ ನೀವು ಕೊಡಿಸುವ ಯಾವುದೇ ವಸ್ತುಗಳು ಬೇಡ, ನಮಗೆ ಅಮ್ಮ ಬೇಕು ಎಂದು ಮಕ್ಕಳು ಹೇಳುತ್ತಾರೆ. ಭಾಗ್ಯಳನ್ನ ಮನೆ ಬಿಟ್ಟು ಓಡಿಸಲು ತಾಂಡವ್ ಹಲವಾರು ರೀತಿಯಲ್ಲಿ ಪ್ರಯತ್ನವನ್ನ ಪಡುತ್ತಿದ್ದಾನೆ. ಭಾಗ್ಯ ಇಷ್ಟವಿಲ್ಲದಿದ್ದರೂ ಅವಳು ಮಾಡಿದ ಅಡಿಗೆಯನ್ನ ಹೊಗಳಿ ಹೊಟ್ಟೆ ತುಂಬ ಊಟವನ್ನ ಮಾಡ್ತಾನೆ. ಭಾಗ್ಯ ಬಿಟ್ಟು ಉಳಿದ ಎಲ್ಲರಿಗೂ ಏನು ಸಹಾಯ ಬೇಕು ಕೇಳಿ ಎಂದು ಮನೆಯಿಂದ ಹೊರಡುತ್ತಾನೆ. ಹೇಗೋ ನಾನು ಅಂದುಕೊಂಡ ಕೆಲಸ ಆಯಿತು, ಅತ್ತೆ ಹಾಗೂ ಅಮ್ಮ ನನ್ನ ಕಡೆ ಬರುತ್ತಿದ್ದಾರೆ. ಇನ್ನು ಮನೆಯವರು ಹಾಗೂ ಉಳಿದವರು ಬದಲಾಗಲು ಎಷ್ಟು ಸಮಯ ಬೇಕು? ನನಗೆ ಆಟವನ್ನ ಆಡಿಸುತ್ತಾ ಇದ್ದೀರಾ, ನಿಮ್ಮನ್ನೆಲ್ಲ ಹೇಗೆ ಆಟ ಆಡಿಸುತ್ತೇನೆ ನೋಡುತ್ತಾ ಇರಿ ಎಂದು ತಾಂಡವ್ ಮನಸ್ಸಿನಲ್ಲೇ ಭಾಗ್ಯ ವಿರುದ್ಧ ಕತ್ತಿ ಮಸೆಯುತ್ತಾನೆ. ಅತ್ತ ತಾಂಡವ್ಗಾಗಿ ಕಾದು ಕಾದು ಶ್ರೇಷ್ಠ ಟೇಬಲ್ ಮೇಲೆ ಮಲಗಿ ಬಿಡುತ್ತಾಳೆ. ನಿನಗಾಗಿ ನಾನು ಇದನ್ನೆಲ್ಲ ಅರೇಂಜ್ ಮಾಡಿಕೊಂಡು ಕಾಯುತ್ತಿದ್ರೆ ನೀನು ಇಷ್ಟು ತಡವಾಗಿ ಬಂದಿದ್ದೀಯಾ ಎಂದು ಶ್ರೇಷ್ಠ ಕೋಪಗೊಳ್ಳುತ್ತಾಳೆ. ಏನು ಉತ್ತರ ಕೊಡಬೇಕೆಂದು ತಿಳಿಯದೆ ತಾಂಡವ್, ನಾನು ಮೀಟಿಂಗ್ ಮುಗಿಸಿಕೊಂಡು ಸುಸ್ತಾಗಿ ಮನೆಗೆ ಬಂದರೆ ನೀನು ಇಲ್ಲದ ಪ್ರಶ್ನೆಗಳನ್ನ ಕೇಳುತ್ತಿದ್ದೀಯಾ, ನನಗಂತೂ ಸಾಕಾಗಿ ಹೋಗಿದೆ ಎಂದು ನಾಟಕ ಮಾಡುತ್ತಾನೆ. ಸರಿ, ನೀನು ಹೋಗಿ ಫ್ರೆಶ್ ಅಪ್ ಆಗಿ ಬಾ, ಒಟ್ಟಿಗೆ ಊಟ ಮಾಡೋಣ ಅಂತ ಶ್ರೇಷ್ಠ ಹೇಳುತ್ತಾಳೆ. ಊಟ ಎಂದೊಡನೆ ತಾಂಡವ್ ಗಾಬರಿ ಆಗ್ತಾನೆ. ಮನೆಯಲ್ಲಿ ಭಾಗ್ಯ ಮಾಡಿದ ಅಡುಗೆಯನ್ನ ಗಡತ್ತಾಗಿ ತಿಂದು ಬಂದಿರುವ ತಾಂಡವ್ ಮತ್ತೆ ಹೇಗೆ ಊಟ ಮಾಡುವುದು ಅಂತ ಯೋಚನೆ ಮಾಡುತ್ತಾನೆ. ಇನ್ನು ಭಾಗ್ಯ ಕೆಲಸಕ್ಕೆ ಕುತ್ತು ತರಲು ಶ್ರೇಷ್ಠ ತಾಂಡವ್ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಫ್ರೆಶ್ ಆಗಿ ಬಂದು ಊಟಕ್ಕೆ ಕೂರುತ್ತಾನೆ. ಶ್ರೇಷ್ಠ ತಾನು ಮಾಡಿದ ನೂಡಲ್ಸ್ ಅನ್ನ ತಾಂಡವ್ ತಟ್ಟೆಗೆ ಬಡಿಸುತ್ತಾಳೆ. ಅದನ್ನ ನೋಡಿ ತಾಂಡವ್ಗೆ ಹಿಂಸೆ ಆಗುತ್ತೆ. ನೀನು ಏನೋ ತಿಂದು ಬಂದಿದ್ದೀಯಾ ಎಂದು ಶ್ರೇಷ್ಠ ಕೋಪದಿಂದ ಕೇಳುತ್ತಾಳೆ. ತಾಂಡವ್ ನಡೆದ ವಿಚಾರವನ್ನೆಲ್ಲ ಶ್ರೇಷ್ಠಗೆ ಹೇಳುತ್ತಾನೆ. ಅದನ್ನ ಕೇಳಿ ಶ್ರೇಷ್ಠ ಮೊದಲು ಕೋಪಗೊಂಡರೂ ಭಾಗ್ಯ ವಿಚಾರ ಬರುತ್ತಿದ್ದಂತೆ ಸುಮ್ಮನಾಗುತ್ತಾಳೆ. ಅವಳಿಗೆ ಕೆಲಸ ಇರುವುದರಿಂದಲೇ ಇಷ್ಟೆಲ್ಲ ಮೆರೆಯುತ್ತಿದ್ದಾಳೆ. ಹೇಗಾದರೂ ಮಾಡಿ ಅವಳು ಕೆಲಸ ಮಾಡುವ ಕಡೆ ಅವಳಿಗೆ ಕೆಟ್ಟ ಹೆಸರು ಬರುವಂತೆ ಮಾಡಬೇಕು, ಅವಳು ಕೆಲಸ ಕಳೆದುಕೊಳ್ಳುವಂತೆ ಮಾಡಬೇಕು ಎನ್ನುತ್ತಾಳೆ. ಹೀಗೆ ಶ್ರೇಷ್ಠ ಮತ್ತು ತಾಂಡವ್ ಭಾಗ್ಯಾಳ ಕೆಲಸವನ್ನ ಬಿಡಿಸುವುದಕ್ಕಾಗಿ ನಾನಾ ರೀತಿಯಲ್ಲಿ ಪ್ಲಾನ್ಗಳನ್ನ ಮಾಡುತ್ತಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.